ಕ್ರಾಂತಿ ಬಂತು.
ನಮ್ಮ ದೇಶ ಕಂಡಂತೆ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಹಾಗೂ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ ಕಮಲಾನಗರ ವಾರ್ಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಎಳ್ಳು ಬೆಲ್ಲವನ್ನು ಸವಿದು ಕಬ್ಬನ್ನು ಸಿಗಿದು ಸಿಹಿಯಾಗಿ ಅಚ್ಚುಕಟ್ಟಾಗಿ ಮೊದಲನೇ ವರ್ಷದ ನಮ್ಮ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮಗೆ ವರ್ಷ ಬರೋದು ಮೊದಲನೇ ಪೂಜೆ ಕ್ಯಾಲೆಂಡರ್ ಪ್ರಕಾರ ಸಂಕ್ರಾಂತಿ ಹಬ್ಬ ಇದೆ. ಇವತ್ತು ವಿಜೃಂಭಣೆಯಿಂದ ನಡೀತಾ ಇದೆ. ಸಂಜೆ ಆರು ಗಂಟೆಗೆ ಶ್ರೀ ಶ್ರೀ ನಮ್ಮ ಬಸವಣ್ಣ ದೇವಸ್ಥಾನ ಕಮಲಾರದಲ್ಲಿದೆ. ಅಲ್ಲಿ ಹಸು ಕಿಚ್ಚನ್ನು ಆರು ಗಂಟೆಗೆ ಆರಿಸ್ತಾ ಇದ್ದೀವಿ. ತಾವೆಲ್ಲರೂ ಬಂದು ಕುಟುಂಬ ಸಹಿತ ಬಂದು ಆಚರಣೆ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ. ದೇವರು ಆರೋಗ್ಯ ಕೊಟ್ಟು ನಮ್ಮ ನಾಯಕರಂಥ ಗೋಪಣ್ಣವರು, ಹೇಮಂತ ಗೋಪಾಲಯ್ಯ, ಪದ್ಮಾವತಿ ಶ್ರೀನಿವಾಸ್ ಈ ಭಾಗದ ಎಲ್ಲರಿಗೂ ಒಳ್ಳೆಯದಾಗಲಿ, ಅವರ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತ ನಾನು ಕೈ ಮುಗಿದು ನಮ್ಮ ಕಮಲಾನಗರ ಜನತೆ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಆರೋಗ್ಯ ಭಾಗ್ಯ ಕೊಟ್ಟು ಒಳ್ಳೆಯದಾಗಲಿ.